Hi friends, welcome to my channel Kannada vlog Hema ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಸಿಂಪಲ್ಲಾಗಿ ನೈಟ್ಗೆ ಸಾಂಬಾರು ಮಾಡಿಲ್ಲ, ಅದಕ್ಕೆ ಒಂದು ಸಿಂಪಲ್ ರೆಸಿಪಿ ಮಾಡ್ತಾಯಿದ್ದೀನಿ. ರವೆ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ರವೆ ರೊಟ್ಟಿನ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನೋಡಿ ರೆಡಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ಏನೂ ಹಾಕೋಗಿಲ್ಲ ನೋಡಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಜಾಸ್ತಿನಾದರೂ ಹಾಕೋಬೋದು. ಒಂದು ಫ್ರೆಂಡ್ಸ್, ಒಂದು ಸ್ವಲ್ಪ ಈರುಳ್ಳಿ ನೋಡಿ, ಎರಡು ಹಸಿರು ಮೆಣಸಿನ್ಕಾಯಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ಒಂದು ಸ್ಪೂನು ಜೀರಿಗೆ, ಮತ್ತು ಒಂದು ತೆಂಗಿನಕಾಯಿ ಕಟ್ ಮಾಡಾದರೂ ಹಾಕೋಬೋದು, ತುರಿದಾದರೂ ಹಾಕೋಬೋದು, ಅದು ನಿಮಗೆ ಸೇರ್ಕೊಂಡಿದ್ದು. ಇಷ್ಟು. ಇದು ಎಣ್ಣೆದು ಬಾಣಲೆ, ಅದಕ್ಕೆ ಅದರಲ್ಲೇ ಕಲಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇದು ಸಣ್ಣ ರವೆ, ಚೀರೋಟಿ ರವೆ ಅಂತ ಹೇಳ್ತಾರೆ ಸ್ವಲ್ಪ ಜನ, ಇದು ಸಣ್ಣ ರವೆ. ಫ್ರೆಂಡ್ಸ್, ಇದು ಕಲಸುವಾಗ ಏನು ಎಣ್ಣೆ ಏನೂ ಹಾಕೊಳ್ಳೋ ಹಾಗಿಲ್ಲ ನೋಡಿ, ಇಷ್ಟೇ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಹಾಕಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಮಸಾಲೆ ಅದರಲ್ಲೇ ಇರುತ್ತಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ನೀವು ಇನ್ನೂ ಇದಕ್ಕೆ ಬೇಕಾದ್ರೆ ಜಾಸ್ತಿ ರವೆನೂ ಹಾಕೋಬೋದು. ಆಮೇಲೆ ಫ್ರೆಂಡ್ಸ್, ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ ನೋಡಿ, ಇವಾಗ ಮಾಡಿರೋದು. ಇದಕ್ಕೆ ಬರೀ ಕಾಯಿ ಚಟ್ನಿ ಮಾಡಿದ್ದೀನಿ ನಾನು, ಕಡಲೆ ಏನೂ ಹಾಕಿಲ್ಲ ಒನ್ ಟೈಮಿಗೆ. ಮೊಸರು ಬೇಕಿದ್ದರೆ ಹಾಕೊಂಡು ಕಲಿಸ್ಬೋದು ಫ್ರೆಂಡ್ಸ್, ನಾನು ಬರೀ ನೀರೇ ಹಾಕಿ ಕಲಿಸ್ತಾ ಇದ್ದೀನಿ. ಮೊಸರು ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಕಲಿಸ್ಬೇಕು, ಯಾಕೆಂದರೆ ಆನಿಯನ್ನು ಈರುಳ್ಳಿನೂ ಇರುತ್ತಲ್ಲ, ಅದಕ್ಕೆ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು, ಅದು ಮತ್ತೆ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಗಟ್ಟಿಗೆ ಕಲಿಸ್ಕೋಬೇಕು, ಸ್ವಲ್ಪ ತಟ್ಟಕ್ಕಾಗಬೇಕಲ್ಲ, ನಾವು ಕವರ್ ಮೇಲೆ ತಟ್ತೀವಲ್ಲ. ಇದು ಬಂದು ಇವಾಗ ಐದು ನಿಮಿಷ ನೆಂದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ನೆನೆಯೋ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಕಲಸಿದ್ದಾಗೋಯ್ತು. ಇನ್ನು ಐದು ನಿಮಿಷ. ಇವಾಗ ಇದನ್ನು ಯಾವ ರೀತಿ ತಟ್ಟಬೇಕು ರೊಟ್ಟಿನ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹಂಚು ಕಾಯಕ್ಕಿಟ್ಟಿದ್ದೀನಿ. ಇದು ದೋಸೆ ಕಲ್ಲು, ಎಣ್ಣೆ ಸರಗ್ತಾ ಇದ್ದೀನಿ ನೋಡಿ. ನೀವು ಎಣ್ಣೆ ಹಾಕೊಂಡೆ ಬೇಯಿಸಿ ಚೆನ್ನಾಗಿರುತ್ತೆ. ನೋಡಿ, ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು ಟೂ ಹಂಡ್ರೆಡು. ಬನ್ನಿ ಇವಾಗ ರೊಟ್ಟಿ ಮಾಡೋಣ. ಇದಕ್ಕೆ ಫುಲ್ ಯಾವ ಥರ ನೆಂದಿದೆ ನೋಡಿ. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಕವರು, ಎಣ್ಣೆ ಕವರ್ ಆದರೂ ಹಾಕೊಳ್ಳಿ, ಇದೇನು ಚೆನ್ನಾಗಿರುತ್ತೆ ಈ ಕವರಲ್ಲೇ. ಫ್ರೆಂಡ್ಸ್, ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹಾಕೊಳ್ಳಿ ನೋಡಿ, ಇಷ್ಟೇ ಇರಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಕೈಯಲ್ಲೇ ತಟ್ಟಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಈ ಥರ ಕೈಗೆ ಹಾಕ್ಕೊಂಡು, ಅತಿ ತೆಳ್ಳಗಾದರೆ ನಿಮ್ಗೆ ಹೆಂಗೆ ಬೇಕಂಗೆ ತಟ್ಟೋಕ್ಕಾಗಲ್ಲ, ಅವರು ಹತ್ತ ತೆಳ್ಳಗೆ ಕಲಿಸ್ತಾರೆ. ನಾನು ಸ್ವಲ್ಪ ಇದು ಅಳ್ಳಿದೆ ಫ್ರೆಂಡ್ಸ್, ಇದು ಬೇಗನೂ ಆಗುತ್ತೆ ಫ್ರೆಂಡ್ಸ್. ನೀವು ಚಿಕ್ಕದಾಗೇ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ದೊಡ್ಡದಾಗೂ ಮಾಡ್ಬೋದು, ನಿಮ್ಗೆ ಹೆಂಗಿಷ್ಟ ಆ ಥರ ಮಾಡಿ. ನೀವು ಶೇಪ್ ಯಾವ ಥರನಾದರೂ ಮಾಡ್ಕೊಳ್ಳಿ. ನಾನು ಇಷ್ಟೇ ತಟ್ತಾಯಿದ್ದೀನಿ, ಅದೇನು ಕಿತ್ತೋಗಲ್ಲ, ನೀವು ಎಷ್ಟು ಬೇಕಾದರೂ ತಟ್ಕೋಬೋದು. ಸ್ವಲ್ಪ ಚಿಕ್ಕದಾಗೆ ತೊಟ್ಕೊಳ್ಳಿ. ಬನ್ನಿ ಇವಾಗ ಹಾಕೋಣ. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಇದು ರವೆ ರೊಟ್ಟಿ ಚೆನ್ನಾಗಿ ಬೇಯಬೇಕು. ಇವಾಗ ನೋಡಿ ನೋಡಿ ಫ್ರೆಂಡ್ಸ್, ಏನೂ ಆಗ್ತಾಯಿಲ್ಲ. ಇನ್ನೊಂದು ಕಡೆಗೂ ಬೇಕಿದ್ರೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ರೊಟ್ಟಿ ಪೂರ್ತಿ ಬೆಂದಿದೆ. ನೋಡಿ, ಈ ಥರ ಬೆಂದರೆ ಆಯಿತು. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಚಟ್ನಿ ತೆಂಗಿನಕಾಯಿ ಚಟ್ನಿ ರವೆ ರೊಟ್ಟಿ ರೆಡಿ ಆಯಿತು. ಫ್ರೆಂಡ್ಸ್, ನಾನು ತೆಂಗಿನಕಾಯಿ ಚಟ್ನಿ ಮಾಡೋದನ್ನ ನಿಮಗೆ ತೋರಿಸಿಲ್ಲ. ಇದು ಏನಿಲ್ಲ, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಒಂಚೂರು ಸಾಲ್ಟು, ಹುಣಸೆಹಣ್ಣು ನಾನು ಸ್ಕಿಪ್ ಮಾಡಿದ್ದೀನಿ, ನಿಮಗೆ ಬೇಕಾದರೆ ಹಾಕೊಳ್ಳಿ, ಅಷ್ಟೇ ಚಟ್ನಿ. ನೋಡಿ ಫ್ರೆಂಡ್ಸ್, ರವೆ ರೊಟ್ಟಿ ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay, bye.